ಹಾಯ್ ಎಲ್ರಿಗೂ ನಮಸ್ಕಾರ. Anjali Kashinath ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾರ್ಮಲಾಗಿ ನಾವು ಮನೆಯಲ್ಲಿ ಖಾರದ ಪುಡಿ ಹಾಕಿ ಎಗ್ ರೈಸ್ ಮಾಡ್ಕೊಂಡು ತಿಂದಿರ್ತೀವಿ. ಇವತ್ತು ಸ್ಪೆಷಲ್ ಗ್ರೀನ್ ಕಲರ್ ಮಾಡೋಣ. ಒಂದು ಮಿಕ್ಸಿ ಜಾರ್ಗೆ ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈ ನಾಲ್ಕು ಐಟಮ್ಸ್ ಹಾಕಿ ಮಿಕ್ಸಿ ಮಾಡ್ಕೊಂಬರೋಣ. ಒಂದು ಪಾತ್ರೆ ಕಾಯಿಸ್ಲಿಕ್ಕೆ ಇಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಹೆಚ್ಚಿರೋ ಅಂಥ ಈರುಳ್ಳಿ ಹಾಕೋಣ. ನಾನಿಲ್ಲಿ ಒಬ್ಬರಿಗೆ ಆಗೋಷ್ಟಷ್ಟೇ ರೈಸ್ ಮಾಡ್ತಿದ್ದೀನಿ. ಸೊ ಎರಡು ಚಿಕ್ಕದಾಗಿರೋ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಕಲರ್ ಬಿಡೋ ಥರ ಫ್ರೈ ಮಾಡ್ಕೊಳ್ರಿ. ನಂತರ ಮಿಕ್ಸಿ ಮಾಡಿದಂಥದನ್ನು ಇದಕ್ಕೆ ಹಾಕಿ. ಐದು ನಿಮಿಷ ಬಿಟ್ಟು ನಂತರ ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಅದಕ್ಕೆ ಎರಡು ಮೊಟ್ಟೆನ ಒಡೆದಾಕಿ. ಚೆನ್ನಾಗಿ ಆ ಎರಡು ಮೊಟ್ಟೆನ ಮಿಕ್ಸ್ ಮಾಡಿ ಸ್ವಲ್ಪ ಪ್ಲೇಟ್ ಕ್ಲೋಸ್ ಮಾಡಿ. ನಂತರ ಅದನ್ನು ತೆಗೆದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಇವಾಗ ಸ್ವಲ್ಪ ಉದುರು ಉದುರ ಟೈಪ್ ಆಗಿರುತ್ತೆ. ನಂತರ ಅದಕ್ಕೆ ಒಂದು ಬೌಲ್ ರೈಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಎಲ್ಲ ಮಿಶ್ರಣ ಆಗೋ ಥರ.
ನೋಡಿದ್ರಲ್ಲ ಯಾವ ರೀತಿ ಚೆನ್ನಾಗಾಗಿದೆ. ದಿನ ಒಂದೇ ಥರ ತಿನ್ನೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಈ ರೀತಿ ಒಮ್ಮೆ ಮನೇಲಿ ಟ್ರೈ ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.